ಇವತ್ತು ಏಕಾಏಕಿ ಆ ಎಮ್ ಡಿ ಸಮೀರ್ದ ವಿಡಿಯೋ ಯೂಟ್ಯೂಬ್ನಲ್ಲಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿದೆ. ಆ ಎಫ್ ಐ ಆರಿನ ಆಧಾರದ ಮೇಲೆ ಪೊಲೀಸರ ಮನೆ ಮೇಲೆ ರೇಡ್ ಮಾಡಿ ಆತನ ವಸ್ತುಗಳನ್ನು ಸೀಸ್ ಮಾಡಿದ್ದಾರೆ. ಆ ಪ್ರಕರಣದ ವಿಚಾರಣೆಗೆ ಈತ ಸ್ಟೇಷನ್ನಿಗೆ ಬಂದು ಹೋಗಿದ್ದಾನೆ. ಎಸ್ ಐ ಟಿ ಅವರು ಇನ್ನೂ ಒಂದು ನೋಟಿಸನ್ನು ಕೊಟ್ಟಿಲ್ಲ, ಕರೆದು ಕೂಡ ಕರೆದಿಲ್ಲ. ಯಾಕ್ರೆ ಇನ್ನೂ ಕರಿತಿಲ್ಲ ಅಂತ ಕೇಳಿದ್ರೆ ಸಾಹೇಬ್ರು ಓಕೆ ಅನ್ಬೇಕಲ್ಲ ಅಂತಾರೆ. ಸಾಹೇಬ್ರು ಹ್ಞೂ ಅನ್ಬೇಕಲ್ಲ. ಆಮೇಲೆ ಯಾವ ಸಾಹೇಬ ಏನು ವಿಡಿಯೋದಲ್ಲಿ ಒಂದು ಮಟ್ಟಿಗಿನ ಗೋಳಾಟ ಇದೆ, ತುಂಬ ಮಾತಾಡೋಕ್ಕಿದೆ ಇದ್ರ ಬಗ್ಗೆ. ಆ ಸಮೀರ್ ಎಮ್ ಡಿ ವಿಡಿಯೋ ಕರಳಿಗೆ ಕೈ ಹಾಕೋಂಗಿದೆ ಅದು. ಮನೆ ಸಿಕ್ತಿಲ್ವಂತೆ, ಮನೆ ಖಾಲಿ ಮಾಡಿದಾರಂತೆ, ಬೇಜಾರಾಗತ್ತೆ. ನೀವು ಮತ್ತೆ ಮತ್ತೆ ಸ್ಪಷ್ಟೀಕರಣ ಕೊಡ್ತಿದ್ರಲ್ಲ, ನಮ್ಮ ಟಾರ್ಗೆಟ್ಟು ಮಂಜುನಾಥ ಸ್ವಾಮಿ ಅಲ್ಲ, ಮಂಜುನಾಥನ ದೇವಸ್ಥಾನ ಅಲ್ಲ ಅಂತ. ಏಟು ಬಿದ್ದದ್ದು, ಅಪಪ್ರಚಾರ ಆಗಿದ್ದು ದೇವಸ್ಥಾನದ ಬಗ್ಗೆನೇ ಸ್ವಾಮಿ. ನಿಮ್ಮ ಉದ್ದೇಶ ಅದಾಗಿರಲಿಲ್ಲ. ನಿಮ್ಮ ಸುಳ್ಳುಗಳನ್ನು ಬಯಲಿಗೆಳೆದವರ ಉದ್ದೇಶವು ನಿಮಗೆ ಮನೆ ಸಿಗದಂಗಾಗಲಿ ಅನ್ನೋದೇನಾಗಿರಲಿಲ್ಲ, ಮನೆ ಸಿಗದಂಗಾಗಲಿ ಅನ್ನೋದೇನಾಗಿರಲಿಲ್ಲ. ಸಪೋರ್ಟ್ ಮಾಡಿದವರೇ ಜೊತೆಗಿಲ್ಲ, ಕೈ ಕೊಟ್ಟರು, ಜೊತೆಗಿದ್ದವರು ಉಲ್ಟಾ ಹೊಡೆದ್ರು, ಸಪೋರ್ಟ್ ಮಾಡ್ತಿದ್ದ ಜನ ಕಡಿಮೆ ಆದರು. ಇದನ್ನು ಅನೇಕರ ಹನ್ನೆರಡು ವರ್ಷಗಳಿಂದ ಅನುಭವಿಸ್ಕೊಂಡು ಬಂದಿದ್ದಾರೆ, ಹನ್ನೆರಡು ವರ್ಷಗಳಿಂದ ಅನುಭವಿಸ್ಕೊಂಡು ಬಂದಿದ್ದಾರೆ. ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆದು ತೋರಿಸಿದ್ದು, ಬ್ಯಾಂಕ್ ಸ್ಟೇಟ್ಮೆಂಟು, ಎರಡು ಅಕೌಂಟ್ಗಳು, ಸ್ಟೇಟ್ಮೆಂಟ್ಗಳು ನನ್ನ ಹತ್ರನೂ ಇದ್ದಾವೆ, ಬೇರೆ ಬೇರೆ ಅಕೌಂಟ್ಗಳದ್ದೆಲ್ಲ ಇದ್ದಾವೆ, ಯಾರ್ಯಾರ್ದು ಇರ್ಬೇಕು ಎಲ್ಲರದು. ಸುಜಾತ ಅನ್ನುವ ಮಹಿಳೆ ಸುಜಾತ ಭಟ್ಟೆ ಆಗಿರಲಿಲ್ಲ, ಆಕೆಗೆ ಅನನ್ಯ ಅನ್ನೋ ಮಗಳೇ ಇರಲಿಲ್ಲ ಅಂತ ಹೇಳಿದವರಿಗೆ ಪೇಮೆಂಟ್ ಗಿರಾಕಿ ಅಂದ್ರಿ, ಸೂಟ್ ಕೇಸ್ ಬಂತ ಅಂದ್ರಿ, ಪೇಮೆಂಟ್ ಆಯ್ತಾ ಅಂತ ಕೇಳಿದ್ರಿ. ಆ ಮಾತುಗಳನ್ನು ಆಡುವಾಗ ಬಹಳ ಸುಲಭ ಅಲ್ವಾ? ಹಂಗೆ ಹೇಳುವಾಗ ಬಹಳ ಸುಲಭ ಅಲ್ವಾ? ತಮ್ಮ ಬುಡಕ್ಕೆ ಬಂದಾಗ ನೋಡಿ ನನ್ನ ಬ್ಯಾಂಕ್ ಸ್ಟೇಟ್ಮೆಂಟು, ಎಲ್ಲಿಂದ ದುಡ್ಡು ಬಂದಿದೆ, ಯಾರಿಂದ ದುಡ್ಡು ಬಂದಿದೆ. ಸತ್ಯ ಹೇಳುವವರನ್ನು ಪೇಮೆಂಟ್ ಗಿರಾಕಿ ಅಂದ್ರಿ, ತನಿಖೆ ಮಾಡುವವರನ್ನು ಪೇಮೆಂಟ್ ಗಿರಾಕಿ ಅಂದ್ರಿ, ಸೂಟ್ ಕೇಸ್ ಬಂತ ಅಂತ ಕೇಳಿದ್ರಿ, ತನಿಖೆ ಮಾಡಿ ಸತ್ಯ ಹೇಳಿದವ್ರಿಗೆ. ಸುಳ್ಳು ಹೇಳಿದವ್ರಿಗೂ ಈಗ ಜಸ್ಟಿಫಿಕೇಶನ್ ಕೊಟ್ಕೊಳ್ಳೋದು, ಶುದ್ಧ ಸುಳ್ಳು ಹೇಳಿದವರು. ಸುಜಾತ ಅವರ ಕಣ್ಣೀರನ್ನು ನೋಡಿ, ಏನೋ ಪರ್ಟಿಕ್ಯುಲರ್ ಸೆಂಟೆನ್ಸ್ ಇದೆ ಅದು, ಕಣ್ಣೀರನ್ನು ನೋಡಿ ನನಗೆ ಮನಸ್ಸು ಕರಗಿತು, ಸತ್ಯ ಇರಬಹುದು ಅಂತ ಅನ್ನಿಸ್ಬಿಡ್ತು, ಅದಕ್ಕೆ ಮಾತಾಡ್ಬಿಟ್ಟೆ ನಾನು ಅಂತ. ಸತ್ಯ ಇರಬಹುದು ಅನ್ನಿಸ್ತು, ಮಾತಾಡ್ಬಿಟ್ಟೆ. ಸುಜಾತ ಅವ್ರ ಕಣ್ಣೀರು ನೋಡಿದಾಗ ಸತ್ಯ ಇರ್ಬೋದು ಅಂತ ನಮಗೂ ಅನ್ನಿಸ್ತು ಸರ್, ನಮಗೂ ಅನ್ನಿಸ್ತು ಸತ್ಯ ಇರ್ಬೋದು ಅಂತ. ಯಥಾವತ್ತಾಗಿ ತೋರಿಸಿದ್ವಿ ನಾವು.
ಸುಜಾತ ಅನ್ನುವ ಮಹಿಳೆ, ಸುಜಾತ ಭಟ್ ಅನ್ನುವ ಮಹಿಳೆ, ವೈಫ್ ಆಫ್ ಅನಿಲ್ ಭಟ್ಟು ಬಂದರು, ಡಿ ಏನು ಎಸ್ ಪಿ ಆಫೀಸಿಗೆ ನಮಸ್ಕಾರ ಮಾಡಿದ್ರು, ಒಳಗಡೆ ಬಂದರು, ಕಂಪ್ಲೇಂಟ್ ಕೊಟ್ಟರು, ಎಸ್ ಪಿ ಅವರು ಅದನ್ನು ದೂರ ದೂರನ್ನು ಸ್ವೀಕರಿಸಿದ್ರು, ಹೊರಗಡೆ ಬಂದು ಕಣ್ಣೀರು ಹಾಕ್ಕೊಂಡು ಮಾತಾಡಿದ್ರು. ನಮಗೂ ಅನ್ನಿಸ್ತೋದು, ನಾವು ತೋರಿಸಿದ್ವಿ. ಅದಾದ್ಮೇಲೆ ಸತ್ಯದ ಬೆನ್ನತ್ಕೊಂಡು ಹೋದ್ವಿ. ಏನು ಸತ್ಯ ಅನಾವರಣಗೊಳ್ಳುತ್ತೋ ಅದನ್ನು ರಾಜ್ಯದ ಮುಂದಿಟ್ವಿ. ದೂದ್ ಕಾ ದೂದ್, ಪಾನಿ ಕಾ ಪಾನಿ. ಸುಜಾತ ಭಟ್ ಕಣ್ಣೀರು ಹಾಕಿದ್ರು ಅಂತ ನಕಲಿ ದೇವಮಾನವ ಮತ್ತು ಆತನ ತಮ್ಮ ಹರ್ಷೇಂದ್ರನ ಬಣ್ಣ ಬಯಲಾಗ್ಬಿಡುತ್ತೆ, ಶಿವತಾಂಡವ ಶುರುವಾಗ್ಬಿಡುತ್ತೆ ಅನ್ಲಿಲ್ಲ ನಾವು. ಶಿವತಾಂಡವ ಶುರುವಾಗ್ಬಿಡುತ್ತೆ ಅಂತ ಅನ್ಲಿಲ್ಲ ನಾವು. ಯಾಕೆ? ರೆಸ್ಪಾನ್ಸಿಬಿಲಿಟಿ ಅನ್ನೋದೊಂದು ಇರುತ್ತೆ ಸ್ವಾಮಿ, ರೆಸ್ಪಾನ್ಸಿಬಿಲಿಟಿ ಅನ್ನೋದೊಂದಿರುತ್ತೆ. ಮೊನ್ನೆ ಇದೇ ನ್ಯೂಸ್ ಅವರ್ನಲ್ಲಿ ನಾನು ಹೇಳಿದೆ, ವಿಠ್ಠಲಗೌಡರನ್ನು ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ ಅಂತ. That was factually wrong. ನಿನ್ನೆ ನಾನು ಕ್ಷಮೆ ಕೋರಿದೆ ಅದಕ್ಕೆ. ವಿಠ್ಠಲಗೌಡರನ್ನ ಪೊಲೀಸರು ವಶಕ್ಕೆ ತಗೊಂಡಿಲ್ಲ. ನಿನ್ನೆ ಹಂಗೆ ಹೇಳಿದ್ದೆ ನಾನು, I am sorry. ಸಾಕ್ಷಿಯಾಗಿ ಮಹಜರ್ ನಡೆಸೋದಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತ ನಾನು ಹೇಳಿದೆ ಅದನ್ನು. That is my responsibility towards my viewers. ನನ್ನ ವೀಕ್ಷಕರ ಬಗೆಗಿರುವಂಥ ನನ್ನ ಜವಾಬ್ದಾರಿ ಅದು. ತಪ್ಪಾಗದಂತೆ ನೋಡಿಕೊಳ್ಳುವುದು, ತಪ್ಪಾದರೆ ಕ್ಷಮೆ ಕೋರುವುದು, ಆ ಜವಾಬ್ದಾರಿನ ನಾವು ನಿರ್ವಹಿಸ್ತೀವಿ. ನೀವೇನು ಮಾಡಿದ್ರಿ? ಕಣ್ಣೀರು ನೋಡಿ ಕರಗಿಬಿಟ್ಟೆ ನಾನು. ಅದಕ್ಕೆ ಕಾಮಾಂಧ ಅಂದೆ, ನಕಲಿ ದೇವಮಾನವ ಮತ್ತು ಅವನ ತಮ್ಮ ಹರ್ಷೇಂದ್ರ ಅಂತ ಮಾತಾಡಿದೆ. Is that fine for you? ಸರಿನಾ ಅದು? ನನಗೇನು ಪೇಮೆಂಟ್ ಬಂದಿಲ್ಲ ನೋಡಿ ಅಂತ ಮಾತನಾಡುವಾಗ ಇನ್ನೊಬ್ಬರ ಪೇಮೆಂಟು ನಿಮಗೆ ಪೇಮೆಂಟ್ ಆಯಿತಾ, ಸೂಟ್ ಕೇಸ್ ಬಂತ, ಸರಿನಾ ಅದು? ಈ ದೇಶದಲ್ಲಿ ಹೆಂಗಾಗಿದೆ ಅಂದರೆ ನ್ಯಾಯ ನೀತಿ ಪರವಾಗಿ ಮಾತನಾಡುವವರಿಗೆ ಬೆಲೆನೇ ಇಲ್ದಂಗಾಗಿದೆಯಂತೆ. ನಿಮಗೂ ಅರ್ಥ ಆಗಲಿ ಈ ದೇಶದಲ್ಲಿ ಪರಿಸ್ಥಿತಿ ಹೆಂಗಿದೆ. ನ್ಯಾಯ ಸತ್ಯದ ಪರ ನಿಂತರೆ ನಾಳೆ ನಿಮಗೂ ಇದೇ ಪರಿಸ್ಥಿತಿ ಬರ್ಬೋದು. ಯಾವ ನ್ಯಾಯದ ಪರ ನಿಂತ್ಕೊಂಡ್ರಿ? ಯಾವ ಸತ್ಯದ ಪರ ನಿಂತ್ಕೊಂಡ್ರಿ? ಹೇಳಿದ್ದು ಹಸಿ ತುಳ್ ಸುಳ್ಳು, ಮಾಡಿದ್ದು ಶುದ್ಧ ಷಡ್ಯಂತ್ರ. ಈಗ ವಿಕ್ಟಿಮ್ ಕಾರ್ಡ್ ಬೇರೆ. ಈ ದೇಶದಲ್ಲಿ debit card, PAN card, credit card, Aadhaar card ಎಲ್ಲಕ್ಕಿಂತ ಜಾಸ್ತಿ ನಡೆಯೋದು victim card. You are playing that ನಾವು. ಅಂಥ ಹಸಿ ಸುಳ್ಳನ್ನು ಆಯ್ತಪ್ಪ ಸತ್ಯ ಅಂತ ನಂಬ್ಕಂಡೇ ಹೇಳಿದ್ರಿ. ಒಂದು ಕ್ಷಮಾಪಣೆ ಬೇಕಲ್ವಾ? ಒಂದು ಕ್ಷಮಾಪಣೆ ಕೋರ್ಬೇಕಲ್ವಾ ಅದಕ್ಕೆ? ಹೌದು, ನನ್ನಿಂದ ಇಂತಿಂಥ ಸುಳ್ಳುಗಳನ್ನು ನಾನು ಹೇಳಿಬಿಟ್ಟೆ, ಸತ್ಯ ಅನ್ಕೊಂಡು ಹೇಳಿದೆ, I am sorry, ನಿಮ್ಮನ್ನು ದಾರಿ ತಪ್ಪಿಸಿದ್ದೀನಿ. ಈ ದೇಶದ ಕಥೆ ಹೆಂಗಾಗಿದೆ ನೋಡ್ರಿ ಅಂತ. ಅರೇ ರೇ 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 ಅಲ್ಲ ಸ್ವಾಮಿ, ದೇಶದ ಕಥೆ, ರಾಜ್ಯದ ಕಥೆ ಎಲ್ಲ ಹೇಳೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.